ಅಥವಾ ಈಗ ತಮಗೆ ಗೊತ್ತಿದೆ, ಹೃದಯ ಜೋಡಣೆನೂ ಆಗ್ತಾ ಇದೆ. ಕಿಡ್ನಿ ಜೋಡಣೆ ಅದು ಮುಂಚೆಯಿಂದ ಇತ್ತು, ಆದರೆ ಹೃದಯ ಜೋಡಣೆನೇ ಇವತ್ತು ಆಗುವಂಥದ್ರಿಂದ ಒಬ್ಬ ಮನುಷ್ಯನ ಜೀವನ ಶೈಲಿ ಯಾವ ರೀತಿ ಬದಲಾಗತ್ತೆ ಮತ್ತು ಈ ರೀತಿ ಎಕ್ಸ್ಪೆಕ್ಟೆನ್ಸಿ, ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ. ಆದರೂ ಸಣ್ಣ ವಯಸ್ಸಿನವರು ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ನಾವು ಹುಟ್ಟುತ್ತಾನೆ ಅವರಿಗೆ ಕ್ಯಾನ್ಸರ್ಗೆ ಗುರಿ ಆಗ್ತಕ್ಕಂಥದ್ದು, ಸಣ್ಣ ಸಣ್ಣ ಮಕ್ಕಳನ್ನು ನಾವು ನೋಡ್ತಾ ಇದ್ದೀವಿ. ಇದು ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಇನ್ನು ತಮಗೆ ಗೊತ್ತಿದೆ, ಇತ್ತೀಚೆಗೆ ಇಡೀ ಪ್ರಪಂಚಕ್ಕೆ ಕೊರೋನಾ ವ್ಯಾಧಿ ಬಂದು ಯಾವ ರೀತಿ ಪರಿಸ್ಥಿತಿ ಆಯಿತು. ಹೆಚ್ಚಾಗಿ ವಯಸ್ಸಾಗಿರ್ತಕ್ಕಂಥ, ಬೇರೆ ಆರೋಗ್ಯದಲ್ಲಿ ಬೇರೆ ಬೇರೆ ರೀತಿ ತೊಂದರೆಗಳಿರ್ತಕ್ಕಂಥವ್ರಿಗೆ ಹೆಚ್ಚು ಅದ್ರ ಅವ್ರ ಮೇಲೆ ಪರಿಣಾಮ ಆಗಿರ್ತಕ್ಕಂಥದ್ದು. ಭಾಳಷ್ಟು ಜನ ತಮ್ಮ ಇಡೀ ಕುಟುಂಬದ ಆಧಾರ ಸ್ತಂಭವಾಗಿರ್ತಕ್ಕಂಥವರನ್ನ ಕಳ್ಕೊಂಡ್ರು. ಸಣ್ಣ ವಯಸ್ಸಿನವರು ಒಂದು ವಾರಕ್ಕೆ ಅವರು ಗುಣ ಗುಣ ಆಗ್ದಿರ ಅವರು ತೀರ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಇವೆಲ್ಲ ನೋಡಿದಾಗ ನಾವು ಪ್ರತಿ ದಿವಸ ನಮ್ಮ ಜೀವನ ಈ ಭೂಮಿ ಮೇಲೆ ಬೋನಸ್ ಅಂತೇಳಿ ನಾವು ಬ- ಸ್ವೀಕಾರ ಮಾಡಬೇಕು. ಮೊನ್ನೆ ಒಂದು ವಿಮಾನ ಅಪಘಾತ ಆಯಿತು. ಎಲ್ಲ ಬೇರೆ ದೇಶಗಳಿಗೆ, ಅ, ಲಂಡನ್ಗೆ ಹೋಗುವಂಥ ಒಂದು ವಿಮಾನ. ಆ ದೇಶದವರು ಬೇರೆ ಬೇರೆ ದೇಶದವರು ಇದ್ರು, ನಮ್ಮ ದೇಶದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಖುಷಿಯಾಗಿ ಅವರ ಬೇಕಾ ಅವರ ಆತ್ಮೀಯರನ್ನ, ಬಂಧು ಬಳಗವನ್ನ ನೋಡಲಿಕ್ಕೆ ಅಥವಾ ಅಲ್ಲಿ ಇಲ್ಲೇನಕ್ಕೋ ಕೆಲಸದ ಮೇಲೆ ಬಂದು ಮತ್ತೆ ಅವರನ್ನು ಸೇರ್ತೀವಿ ಅಂತಕ್ಕಂಥ ಆಸೆ ಇಟ್ಕೊಂಡು ವಿಮಾನ ಗಾಳಿಗೆ ಏರ್ತು. ಕೇವಲ ಮೂವತ್ತ ನಾಲ್ಕು ಸೆಕೆಂಡ್ ಒಳಗೆ ಮತ್ತೆ ಅವರೆಲ್ಲರೂ ಸುಟ್ಟು ಕರಕಲಾಗ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ನೋಡಿದ್ವಿ. ಅದರಿಂದ ಯಾರು ಯಾವ ಸಂದರ್ಭದಲ್ಲಿ ಯಾರ ಜೀವನ ಏನಾಗುತ್ತೆ ಅಂತಕ್ಕಂಥದ್ದು ಯಾವುದು ನಮ್ಮ ಕೈಯಲ್ಲಿಲ್ಲ. ಆದರೆ ಇರುವಂಥ ಸಮಯ ನಾವು ಆರೋಗ್ಯವಂತರಾಗಿರ್ಬೇಕು, ಲವಲವಿಕೆಯಿಂದ ಇರಬೇಕು. ಆದಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆ ಆರೋಗ್ಯ ಕೊಡಿ ಅಂತಕ್ಕಂಥದ್ದನ್ನು, ಮತ್ತು ಏನು ತಾವು ಕಷ್ಟಪಟ್ಟು ತಮ್ಮ ಒಂದು ಬದುಕನ್ನು ತಾವು ಕಟ್ಕೊಂಡು ಇವತ್ತು ತಮ್ಮ ಮಕ್ಕಳು ಉತ್ತಮರಾಗಲಿ ಅಂತ ಹೇಳಿ ತಾವು ತಮ್ಮದೇ ಆದಂಥ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಕೆಲಸ. ಈಗ ಅವರೆಲ್ಲ ಒಳ್ಳೆ ಉತ್ತಮ ಪ್ರಜೆಗಳಾಗಿ ಅವರ ಮಕ್ಕಳು ಅಂದರೆ ನಿಮ್ಮ ಮೊಮ್ಮಕ್ಕಳನ್ನು ಇವತ್ತು ತಾವು ಅವರನ್ನು ನೋಡಿಕೊಂಡು ಅವರ ಬೆಳವಣಿಗೆಯನ್ನು ನೋಡಿಕೊಂಡು ಆನಂದ ಪಡ್ಕೊಂಡು ಸಮಯ ಕಳೀತಕ್ಕಂಥ ಒಂದು ಪ- ಸಂದರ್ಭ ಸಂದರ್ಭ ಸನ್ನಿವೇಶದಲ್ಲಿ ನಾವಿದ್ದೀವಿ. ಆದರೆ ನಿಮ್ಮನ್ನ ಇವತ್ತು ಹೊರತರಬೇಕು.
ನಿಮಗೆ ಒಂದು ರೀತಿ ಉತ್ತೇಜನ ಕೊಡ್ತಕ್ಕಂಥ ರೀತಿ ಆಗಬೇಕು, ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿ ಆಗಬೇಕು. ಒಂದು ರೀತಿ ಈಗ ಏನಾಗಿದೆ, ಖುಷಿಯಾಗಿದ್ದಷ್ಟು ದಿವಸ ಆರೋಗ್ಯ ಚೆನ್ನಾಗಿರ್ತದೆ ಅಂತಕ್ಕಂಥ ಜೀವನದ ಒತ್ತಡದಿಂದ ಹೊರಗಿದ್ರೆ ಖಂಡಿತ ಅದು ಎಷ್ಟೋ ಒಂದು ರೀತಿ ಬೋನಸ್ ಇದ್ದಾಗೆ ನಮ್ಮ ಆರೋಗ್ಯದ ಮೇಲೆ ಒಳ್ಳೆ ಒಳ್ಳೆ ಪರಿಣಾಮ ಬೀರ್ತದೆ. ನಿರಂತರವಾಗಿ ಒತ್ತಡದಲ್ಲಿ ಜೀವನ ಇದ್ರೆ ನಾನಾ ರೀತಿಯಾದಂಥ ಕಾಯಿಲೆಗಳು, ಸಮಸ್ಯೆಗಳು, ತೊಂದರೆಗೆ ಗುರಿಯಾಗ್ತೀವಿ. ಇವೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಈಗ ನಮ್ಮ ಸ್ನೇಹಿತರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಖಂಡಿತ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಮುಂಚಿತವಾಗಿ ಅವರು ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇವತ್ತು ಹಿರಿಯರಿಗೆ ಹಮ್ಮಿಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮಗೆ ಗೊತ್ತಿದೆ, ನಾವು ಬಹಳಷ್ಟು ಜನ ಇಲ್ಲಿರುವಂಥವ್ರು ನಮ್ಮ ತಾತ ಅವ್ರನ್ನ ನೋಡಿದ್ದೀರ, ನಮ್ಮ ತಂದೆಯವ್ರನ್ನ ನೋಡಿದ್ದೀರಾ, ಈಗ ನನ್ನನ್ನು ಈಗ ಇಪ್ಪತ್ತ ಎರಡು ವರ್ಷಗಳಿಂದ ನನ್ನನ್ನು ನೋಡ್ತಾ ಇದ್ದೀರಾ. ತಮಗೆ ಗೊತ್ತಿದೆ ಚಿಂತಾಮಣಿ ಯಾವ ರೀತಿ ಇತ್ತು, ಯಾವ ರೀತಿ ಚಿಂತಾಮಣಿ ಬೆಳವಣಿಗೆ ಆಗಿದೆ. ಚಿಂತಾಮಣಿ ನಗರ ಒಂದೇ ಅಲ್ಲ, ಚಿಂತಾಮಣಿ ತಾಲೂಕು ಇವತ್ತು ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಇವೆಲ್ಲ ತಾವು ಬಹಳ ಹತ್ತಿರದಿಂದ ಮೂರು ತಲೆಮಾರಿನ ಒಂದು ಬದಲಾವಣೆ ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಜೀವನದ ಏಳು ಬೀಳುಗಳನ್ನು ಸಹ ತಾವು ಅನುಭವಿಸಿದ್ದೀರಾ ಮತ್ತು ಸುಖನೂ ನೋಡಿದ್ದೀರಾ, ಕಷ್ಟನೂ ನೋಡಿದ್ದೀರಾ, ಇವತ್ತು ದುಃಖ ಸಂತೋಷ ಇವೆಲ್ಲವನ್ನ ತಾವು ಅನುಭವಿಸ್ಕೊಂಡು ಬಂದಿದ್ದೀರಾ. ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನನ್ನ ಜವಾಬ್ದಾರಿಗಳನ್ನ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ತಮ್ಮೆಲ್ಲರ ಸಹಕಾರದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿರ್ತಕ್ಕಂಥವ್ರಿಗೆ ಏನು ನಾವು ಮಾಡ್ಬೋದು ಸಮಾಜಕ್ಕೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹಿಂದೆನೋ ಎರಡು ಅವಧಿಯಲ್ಲಿ ಬಹಳಷ್ಟು ಕೆಲಸ ನಾನು ಮಾಡಿದ್ದೆ. ಈ ಸ್ಟೇಡಿಯಂ ಯಾವ ರೀತಿ ಇತ್ತು ಹಿಂದೆ, ನನ್ನ ಆ ಎರಡು ಎಂಟೂವರೆ ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆ ತಂದೆ, ನಿನ್ನೆ ಬಂದ ರೀತಿಯಲ್ಲಿ ಮಳೆ ಬಂದಿದ್ದಿದ್ರೆ ಎರಡ್ ಸಾವಿರದ ನಾಲ್ಕಕ್ಕಿಂತ ಮುಂಚಿತವಾಗಿ ಏನ್ ಇರ್ತಾ ಇತ್ತು ಪರಿಸ್ಥಿತಿ, ಎಲ್ಲ ಫೋಟೋಗಳು ನನ್ನ ಹತ್ರ ಇದೆ. ಎಷ್ಟು ಜನಕ್ಕೆ ಅದು ನೆನಪಿದೆಯಲ್ಲ ಗೊತ್ತಿಲ್ಲ, ನಾರಾಯಣ ರೆಡ್ಡಿ ಸರ್ ಗೊತ್ತಿದೆ ಯಾವ ರೀತಿ ಇದನ್ನು ಪರಿವರ್ತನೆ ಮಾಡಿದ್ವಿ. ಇವೆಲ್ಲ ಇದೊಂದೇ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಈಗ ತಾವು ನೋಡ್ತೀರಾ, ಇನ್ನ ಈಗಾಗಲೇ ಈ ಹಿಂದ್ಗಡೆ ಇರ್ತಕ್ಕಂಥ ಕಾಲೇಜುಗಳ ಕಟ್ಟಡಗಳು ಯಾವ ರೀತಿ ಆಗ್ತಾ ಇದೆ. ಪಾಲಿಟೆಕ್ನಿಕ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿದೆ, ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಯಾವ ರೀತಿ ಪ್ರಾರಂಭ ಮಾಡಿದ್ರು ಅದನ್ನ. ಎಪ್ಪತ್ತಾರು ವರ್ಷ ಆಗಿದೆ. ಈಗ ನಾನು ಕೇವಲ ಎಪ್ಪತ್ತಾರು ಕೋಟಿ ಕೊಡಿಸಿದ್ದೀನಿ. ಎಪ್ಪತ್ತಾರು ಕೋಟಿ ಈಗ ಆ ಕಾಲೇಜಿಗೆ ಇಡೀ ರಾಜ್ಯದಲ್ಲೇ ಒಂದು ಮಾದರಿಯಾಗಿ ಆ ಕಾಲೇಜನ್ನ ನಾವು ಮಾಡುವಂಥದ್ದಕ್ಕೆ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ, ಒಂದು ಒಂದು ಮಟ್ಟಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಮುಂದೆ ಇರ್ತಕ್ಕಂಥ ಹಳೆ ಕಟ್ಟಡವನ್ನು ತೆಗಿತೀವಿ.
ಎಲ್ಲ ಒಳ್ಳೆ ಒಂದು ಬದಲಾವಣೆ ಆಗ್ತಾ ಇದೆ. ಮಹಿಳಾ ಕಾಲೇಜು, ಬಾಲಕರ ಕಾಲೇಜು, ವಿಶೇಷವಾಗಿ ಈ ಒಂದು ಕ್ರೀಡಾಂಗಣಕ್ಕೆ ಒಂಬತ್ತು ಕೋಟಿ ರೂಪಾಯಿ ನಾನು ಬೇರೆ ನಮ್ಮ ಇಲಾಖೆಯ ಮುಖಾಂತರ ಕೊಡಿಸಿದ್ದೀನಿ. ಎರಡು ಮೂರು ದಿವಸಗಳ ಹಿಂದೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೇವೆ. ಬಹುಶಃ ಇನ್ನು ಒಂದೂವರೆ ಎರಡು ತಿಂಗಳ ಒಳಗಾಗಿ ಇಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಸಿಂಥೆಟಿಕ್ ಟ್ರ್ಯಾಕ್ ಹಾಕುವಂಥದ್ದಕ್ಕೆ ನಾವು ಕಾಮಗಾರಿ ಪ್ರಾರಂಭ ಮಾಡ್ತೇವೆ ಮತ್ತು ಫುಟ್ಬಾಲ್ ಗ್ರೌಂಡು ಇದನ್ನು ಮಾಡುವಂಥದ್ದು ಮಾಡ್ತೇವೆ. ಇನ್ನು ಮೂವತ್ತು ಲಕ್ಷ ನಮ್ಮ ಸ್ಟೇಡಿಯಂ ಕಮಿಟಿಯಲ್ಲಿ ನಾವು ಈ ಏನಿದು ಟೆನ್ಸೈಲ್ ಮೆಂಬ್ರೇನ್ ಹಾಕಿದ್ದೀವಿ. ಇಲ್ಲಿ ಸ್ವಲ್ಪ ಅದು ಬಿರುಕು ಬಂದಿದೆ, ಅದು ಗಮ್ ಹೋಗಿದೆ, ಅದನ್ನು ರಿಪೇರಿ ಮಾಡಿಸೋದ್ರ ಜೊತೆಗೆ ಅಲ್ಲಲ್ಲಿ ಏನು ಪೇಂಟ್ ಆಗಿ ಹೋಗಿದೆ, ಕಿಲುಬೆಲ್ಲ ಕಾಣ್ತಾ ಇದೆ, ಅದನ್ನೆಲ್ಲ ಸರಿ ಮಾಡಿ ಸ್ವಲ್ಪ ಏನು ವಿದ್ಯುತ್ ಅಲಂಕಾರ ಮಾಡಬೇಕು ಅಂತ ಹೇಳಿ ಇವೆಲ್ಲ ಮಾಡುವಂಥದ್ದಕ್ಕೆ ಈಗಾಗಲೇ ಅನುಮತಿ ಕೊಟ್ಟಿದ್ದೀವಿ. ಅದಕ್ಕೆ ನಾನು ಫೋನ್ ಮಾಡ್ತಾ ಇದ್ದೆ, ಯಾಕೆ ಅವ್ರು ಕೆಲಸ ಶುರು ಮಾಡಿಲ್ಲ ಅಂತ ಹೇಳಿ. ಈಗಾಗಲೇ ಅವ್ರು ಕೆಲಸ ಶುರು ಮಾಡ್ಬೇಕಾಗಿತ್ತು. ಇಲ್ಲೆಲ್ಲ ಸ್ಕೆಫೋಲ್ಡಿಂಗ್ ಹಾಕ್ಕೊಳ್ತಾರೆ, ಸ್ವಲ್ಪ ಅನಾನುಕೂಲ ಆಗುತ್ತೆ, ಯಾಕಂದರೆ ಅಷ್ಟು ಸುಲಭ ಅದೆಲ್ಲ ಫುಲ್ ಬಿಚ್ಚಬೇಕಾಗತ್ತೆ. ಅದನ್ನು ಪೂರ್ತಿ ಬಿಚ್ಚಿ ಅದನ್ನೆಲ್ಲ ತೊಳೆದು ಮಾಡಿ, ಅದನ್ನು ಬಿಚ್ಚಿ ತೊಳೆದು ಮಾಡಿ ನಾವು ಅದನ್ನು ರಿಪೇರಿ ಕೆಲಸ, ದುರಸ್ತಿ ಕೆಲಸವನ್ನು ಮಾಡಬೇಕಾಗುತ್ತೆ. ಇದು ಇವತ್ತು ಕೈಗೆತ್ಕೊಳ್ತಾ ಇದ್ದೀವಿ. ಮತ್ತೆ ಚಿಂತಾಮಣಿಯಲ್ಲಿ ಕ್ರಿಕೆಟ್, ನಾನು ಕ್ರಿಕೆಟು ಬಾಳದಿಂದ ಕ್ರಿಕೆಟ್ ಆಡ್ತಕ್ಕಂಥವ್ನು. ಕ್ರಿಕೆಟ್ ಅಂದರೆ ನನಗೆ ಭಾಳ ಇಷ್ಟ. ಇಲ್ಲಿ ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಕ್ರಿಕೆಟ್ ಕ್ರೀಡಾಂಗಣ ಆಗಬೇಕು ಅಂತ ಹೇಳಿ ನಾನು ಒಂಬತ್ತು ಎಕರೆ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಒಂಬತ್ತು ಎಕರೆ ಜಾಗ ಕೊಡಿಸಿದ್ದೀನಿ ಯುವಜನ ಸೇವಾ ಇಲಾಖೆಗೆ. ಅದು ಹೋದ ಸತಿನೂ ಹೇಳಿದ್ದೆ ಅಂತ ಕಾಣ್ತದೆ. ಈಗ ಕ್ರೀಡಾಂಗಣ ನಿರ್ಮಾಣಕ್ಕೆ ಕ್ರಿಕೆಟು ಗ್ರೌಂಡ್ ಏನು ನಮ್ಮ ನ್ಯಾಚುರಲ್ ಟರ್ಫ್ ಅಂತ ಮಾಡ್ತೀವಿ, ಹುಲ್ಲು ಬೆಳಿತೀವಿ, ಏನು ತಾವು ಕ್ರಿಕೆಟ್ ಮ್ಯಾಚ್ ನೋಡ್ತೀರಾ ಸ್ಟೇಡಿಯಮಲ್ಲಿ, ಆ ರೀತಿಯಾಗಿ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಅದಕ್ಕೆ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಅದು ಆಡಳಿತಾತ್ಮಕ ಅನುಮೋದನೆ ಆಗಿದೆ. ಈ ರೀತಿ ಇವತ್ತು ಕ್ರೀಡೆಗೆ ಹೆಚ್ಚು ಮಹತ್ವ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ರಾಮಕುಂಟೆ ಪ್ರದೇಶದಲ್ಲಿ ನಮ್ಮ ತಂದೆಯವ್ರ ಕನಸು ನೋಡಿ, ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಈ ಸ್ಟೇಡಿಯಂ ವಿಚಾರ ಇರ್ಬೋದು, ಇವೆಲ್ಲ ನಮ್ಮ ತಂದೆಯವರು ಆ ಕಾಲದಲ್ಲಿ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂದು ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಈ ಸ್ಟೇಡಿಯಂಗೆ ಈ ಪೆವಿಲಿಯನ್ ಕಟ್ಟುವಂಥದ್ದು ಇರ್ಬೋದು. ಈ ಜಾಗ ಮೂಲವಾಗಿ ಮುನ್ಸಿಪಾಲ್ಟಿದು, ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಮೂಲವಾಗಿ ಮುನ್ಸಿಪಾಲ್ಟಿದು. ಇಲ್ಲಿ ಇದನ್ನ ಮುನ್ಸಿಪಾಲ್ಟಿಯಿಂದ ಯುವಜನ ಸೇವಾ ಇಲಾಖೆಗೆ ಕೊಡಿಸಿದ್ರು. ರಾಮಕುಂಟೆಯಲ್ಲಿ ಐದು ಎಕರೆ ಚಿಲ್ಲರೆನ ಮುನ್ಸಿಪಾಲ್ಟಿಗೆ ಕೊಡಿಸಿದ್ರು. ಆಗ ಇಲ್ಲೆಲ್ಲ ಡಬ್ಬ ಅಂಗಡಿಗಳಿತ್ತು, ಅದು ಡಬ್ಬ ಅಂಗಡಿ ಎಲ್ಲ ತೆಗೆಸಿ ಅಂಗಡಿಗಳನ್ನು ಕಟ್ಟಬೇಕು. ಇಡೀ ರಾಜ್ಯದಲ್ಲೇ ಯಾವುದಾದ್ರೂ ಒಂದು ಕ್ರೀಡಾಂಗಣ ತನ್ನ ಸ್ವಂತ ಸಂಪನ್ಮೂಲಗಳನ್ನು ಇಟ್ಕೊಂಡು ಇವತ್ತು ಒಂದು ಆರ್ಥಿಕವಾಗಿ ಗಟ್ಟಿಯಾಗಿದೆ ಅಂದರೆ ಅದು ಚಿಂತಾಮಣಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ರೀತಿಯಾದಂಥ ಒಂದು ಆದಾಯ ಬರ್ತಕ್ಕಂಥ ಒಂದು ಕ್ರೀಡಾಂಗಣ. ಅದನ್ನ ಯಾವ ರೀತಿ ಹತ್ತು ವರ್ಷಗಳಲ್ಲಿ ದಾರಿ ತಪ್ಪಿಸಿದ್ರೆ ಅಂತಕ್ಕಂಥದ್ದನ್ನು ನಾನು ಹೇಳಬೇಕಾಗುತ್ತೆ. ರಾಜಕಾರಣ ಮಾಡ್ಬೇಕಂತಕ್ಕಂಥ ಉದ್ದೇಶ ಅಲ್ಲ. ಇಲ್ಲಿ ಇವತ್ತು ಪ್ರಾರಂಭದಲ್ಲಿ.